ಬರ್ತಡೇ ವಾರ್ತೆಗಳು ಓದುತ್ತಿವರು ರವಿ ಸಿಂಗರ್ ಕುಮಟಾ ಅಚ್ಪೆ ಅಂಕೋಲ್, ಬೋರೋಳಿ ಕ್ರಾಸ್, ಮುತ್ತಿಗುಡ್ಡೆ ಯಾಣ, ಅಂಗಡಿ ಬೆಲ್ ಕ್ರಾಸ್. ಇವತ್ತು ಪಾಸ್ ತಿಳಿಸ್ತಿದ್ದೀನಿ. ಇವತ್ತು ವಿಶೇಷ ಏನಂದರೆ, ಇವತ್ತು ನಮ್ಮ ಅಣ್ಣದು ಹುಟ್ಟುಹಬ್ಬ. ಅವ್ರ ಹೆಸರು ಹೇಳ್ತೀನಿ ಕೇಳಿ ನೋಡಿ. ಬೋರೊಳ್ಳಿ ಬೆಳ್ಳಂಜಿ ಸಾರು, ಸಾರಿ ಬೆಳ್ಳಂಜಿ ಸಾರು ಅಂತೆ, ಬೋರೊಳ್ಳಿ ಬೆಳ್ಳಿ ಸಂಜು, ಬೋರೊಳ್ಳಿ ಬೆಳ್ಳಿ ಸಂಜು ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇವರು ಉತ್ತಮವಾಗಿ ಕಬಡ್ಡಿ ಆಟಗಾರರು, ವಾಲಿಬಾಲ್ ಆಟಗಾರರು, ಸ್ವಿಮ್ಮಿಂಗ್ ಪೂಲ್ ಇವರು ಮಾಡ್ತಾರೆ ಮತ್ತು ಏನು ಕೆಲಸ ಕೊಟ್ಟರು ಮಾಡ್ತಾರೆ. ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Thank you so much. ಒಳ್ಳೆಯದಾಗಲಿ ತಿರುಕುಸೆಗೆರೆ. ಹ್ಯಾಪಿ ಬರ್ತಡೇ, ಜನ್ಮದಿನ ಸಟ್ಪಟ್ಟರು. ಮತ್ತೊಮ್ಮೆ ಹೇಳ್ತೇನೆ ನೋಡಿ, ಬೋರೊಳ್ಳಿ ಬೆಳ್ಳಿ ಸಂಜು ಉತ್ತಮವಾಗಿ ಕಬಡ್ಡಿ ಆಟಗಾರರು, ವಾಲಿಬಾಲ್ ಆಟಗಾರರು ಮತ್ತು ಸ್ವಿಮ್ಮಿಂಗ್ ಪೂಲ್ ಮಾಡ್ತಾರೆ. ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Thank you so much. ನಗುತ್ತಾರೆ ಖುಷಿಯಾಗಿರಿ. ಹ್ಯಾಪಿ ಬರ್ತಡೇ, ಜನ್ಮದಿನ ಸಟ್ಪಟ್ಟಡು. ಹೇ ಗುಡುಗು ಮಿಂಚು ಬರ್ತೈತೆ ನಮ್ಮಣ್ಣ, ಬರ್ತಡೇ ಪಾರ್ಟಿ ಕೊಡ್ಸು ನಮ್ಮಣ್ಣ. ಪ ಪ್ಯಾ ಡುಮ್ ಡುಮ್ ಪ ಪ್ಯಾ ಡುಮ್ ಡುಮ್ ಪ ಪ್ಯಾ ಡುಮ್ ಡುಮ್ ಪ ಪ್ಯಾ ಡುಮ್ ಡುಮ್. ಕೊಕ್ಕನಕ್ಕಿ ಕೊಡ್ತೈತೆ ಅಣ್ಣ ಬರ್ತಡೆಗೆ, ಮೇಣಬತ್ತಿ ಹಚ್ಚಬೇಕು ಅಣ್ಣ ಬರ್ತಡೆಗೆ. ಅಣ್ಣನ ಬರ್ತಡೆಗೆ ಪಾಯಸ ಮಾಡೋಣ ನಾವು, ಒಂದು ಕೆ ಜಿ ಬೆಲ್ಲ ಒಂದು ತಂದು ಬಿಡೋಣ. ಸಿಹಿಯಿಂದ ಪಾರ್ಟಿ ಒಂದು ಹಂಚಿ ಬಿಡೋಣ ನಾವು, ನೆಂಟರಿಗೆ ಊಟವನ್ನು ಹಾಕಿ ಬಿಡೋಣ. ಕೊಕ್ಕೊ ಕೋ ಸಟ್ ಪಟ್ ಡುಮ್, ಕೊಕ್ಕೊ ಕೋ ಸಟ್ ಪಟ್ ಡುಮ್. Happy birthday. ಬರ್ತಾನವ್ವ ನಮ್ಮಣ್ಣ, ಬರ್ತಾನವ್ವ ಸಂಜಣ್ಣ, ನಮ್ಮೂರ ನಮ್ಮ ಅಣ್ಣ. ಬರ್ತಡೇ ಪಾರ್ಟಿ ಕೊಡ್ತಾನೆ, ನಮ್ಮ ಸಿಂಗರ್ ಆಗ್ತಾನೆ, ಎಲ್ಲರೂ ಸಾಂಗು ಕೇಳಿರೇ. ಸಟ್ಪಟ್ಟುಡು. ಮಳೆ ಬರುವ ಹಾಗಿದೆ, ಗುಡುಗು ಮಿಂಚು ಸ್ಟಾರ್ಟ್ ಆಗಿದೆ, ಅಣ್ಣನ ಬರ್ತಡೇ ಜೋರಾಗಿದೆ, ರವಿ ಸಿಂಗರ್ ಆಡುತ್ತಿರುವೆ. ಹ್ಯಾಪಿ ಬರ್ತಡೇ ಬೋರೊಳ್ಳಿ ಬೆಳ್ಳಿ ಸಂಜು ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ.